ಇವತ್ತು ಕರ್ನಾಟಕದಲ್ಲಿ ಏನು ಮೂರು ಬೈ ಎಲೆಕ್ಷನ್ ಇದ್ದು, ಸಂಡೂರು, ಶಿಗ್ಗಾಂವು, ಚನ್ನಪಟ್ಟಣ, ಮೂರೂ ಕ್ಷೇತ್ರಗಳನ್ನು ನಾವು ಗೆದ್ದುಕೊಂಡಿದ್ವಿ. ಬಹುಶಃ ಇವತ್ತು ಜನರಿಗೆ ಸಿದ್ದರಾಮಯ್ಯವರ ಒಂದು ಆಡಳಿತ ಭಾಳ ಸ್ವಚ್ಛವಾದಂಥ ಆಡಳಿತ ಮತ್ತು ವಿಶೇಷವಾಗಿ ಐದು ಜನಪರವಾದಂಥ ಸ್ಕೀಮ್ಗಳನ್ನು ಕೊಟ್ಟಿದ್ದಾರೆ. ಜನ ಇದನ್ನು ಒಪ್ಕೊಂಡಿದ್ದಾರೆ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಈ ಬಹುಮತದಿಂದ ಕಾಣ್ತಾ ಇದೆ. ಇವತ್ತೆಲ್ಲೋ ಒಂದು ಕಡೆ ಬೇರೆ ರೀತಿಯಲ್ಲಿ BJPಯವರು ವಿರುದ್ಧವಾಗಿ, ಈ ಸ್ಕೀಮ್ಗಳ ವಿರುದ್ಧವಾಗಿ ಮಾತಾಡಿದರು. ಭಾಳ ಹೀಯಾಳಿಸುವಂಥದ್ದು, ಭಾಳ ಕೆಟ್ಟದಾಗಿ ಮಾತನಾಡುವಂಥದ್ದೆಲ್ಲ ಕೂಡ ಇವತ್ತು ಮಾಡಿದರು. ಬಹುಶಃ ಇವತ್ತು ಜನರು ಅವ್ರಿಗೆ ತಕ್ಕ ಉತ್ತರ ಕೊಟ್ಟಿದ್ದಾರೆ. ಇವತ್ತು ಅವ್ರನ್ನ ಜನರು ಮತ್ತೆ ತಿರಸ್ಕಾರ ಕೂಡ ಮಾಡಿದ್ದಾರೆ. ಬಹುಶಃ ಈ ರಿಸಲ್ಟು 2028ಕ್ಕೂ ಕೂಡ ದಿಕ್ಸೂಚಿ ಅನ್ನುವಂಥ ರೀತಿಯಲ್ಲಿ ಜನರು ಮನ್ನಣೆ ಕೊಟ್ಟಿದ್ದಾರೆ. ಇದಕ್ಕೆ ಇವತ್ತು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಇವತ್ತು BJPಯವರು ಡೆವಲಪ್ಮೆಂಟ್ ವಿಚಾರವಾಗಿ ಮಾತ್ರ ಮಾತಾಡಬೇಕು. ಇವತ್ತು ಈ ಜಾತಿ, ಧರ್ಮ, ಈ ಧರ್ಮದ ಹೆಸರಿನಲ್ಲಿ ಈ ರಾಜ್ಯವನ್ನು ವಿಭಜಿಸುವಂಥ, ದೇಶವನ್ನು ವಿಭಜಿಸುವಂಥ ಕೆಲಸ ಮಾಡಿದರೆ ಬಹುಶಃ ಇವರ ಹಣೆ ಬರ ಇನ್ನು ಮುಂದೆ ಹಿಂಗೆ ಇದೇ ಗತಿ ಅವ್ರಿಗೆ. ಇವ್ರ ಬುದ್ಧಿ ಕಲಿಸ್ತಾರೆ.
ಸರ್, ಯತ್ನಾಳ್ ಬಗ್ಗೆ ಏನು ಹೇಳ್ತೀರಾ ಸರ್? ಯತ್ನಾಳ್ ಬಗ್ಗೆ ಏನು ಹೇಳ್ತೀರಾ ಸರ್?
ನೋಡ್ರಿ, ಯತ್ನಾಳ ಅದು ಒಂದು ಏನು ಅದಕ್ಕೆ ಅರ್ಥನೂ ಇಲ್ಲ, ಅವ್ರ ಮಾತಿಗೆ ಬೆಲೆನೂ ಇಲ್ಲ ಅವರಿಗೆ.
ಸರ್, ತಮ್ಮ ಇಲ್ಲೇ ಗೌರ್ಮೆಂಟ್ ಇದೆ, ತಾವು ಅವ್ರಿಗೆ ಎದಕ್ಕೆ ಅರೆಸ್ಟ್ ಮಾಡ್ತಾ ಇಲ್ಲ ಅಥವಾ ಅವ್ರಿಗೆ ಎದಕ್ಕೆ ಅವ್ರಿಗೆ FIR ಮಾಡಿ ಅವ್ರಿಗೆ ಇದು ಮಾಡ್ತಾ ಇಲ್ಲ ಸರ್?
ಖಂಡಿತವಾಗಿ ಕೂಡ ಕಾನೂನಲ್ಲಿ ಏನು ಅವಕಾಶ ಇದೆ ಅದನ್ನು ಖಂಡಿತವಾಗಿ ಕೂಡ ಅದನ್ನ ತೆಗೆದೇ ಕೊಂಡೇ ಕೊಡ್ತಾರೆ. ಅದನ್ನೇನು ಅವ್ರಿಗೆ ಯಾವ ರೀತಿ ಅವ್ರ ಮೇಲೆ ಕಠಿಣ ಕ್ರಮ ಕೈಗೊಳ್ಳಬೇಕು ಕೈಗೊಳ್ತಾರೆ, ಅದರಲ್ಲಿ ಯಾವುದು ಮುಲಾಜಿಲ್ಲ. ಆದರೆ ಇಂಥ ಯತ್ನಾಳ್ ಅಂತ ಗಿರಾಕಿಗಳು ಭಾಳ ಆಗ್ಯಾರ. ಇವು ಬಾಯಿಗೆ ಬಂದಂಗೆ ಬೇಕಾಬಿಟ್ಟಿ ಮಾತಾಡ್ತಾರೆ. ಇವರಿಗೆ ಸಮಾಜ ಅನ್ನುವಂಥದ್ದು ಗೊತ್ತಿಲ್ಲ, ರಾಜ್ಯ ಅಂದ್ರೆ ಏನು ಗೊತ್ತಿಲ್ಲ, ದೇಶ ಅಂದ್ರೆ ಏನು ಗೊತ್ತಿಲ್ಲ. ಏನೋ ಭಾಳ ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ತಾರೆ. ಇವತ್ತು ಯಾರೋ ಇವತ್ತು ಹೇಳಿದ್ದಾರೆ, ದೇಶ ಸ್ವಾತಂತ್ರ್ಯ ಬರೋದಕ್ಕಿಂತ ಮುಂಚೆ ಹಿಂದೂ ರಾಷ್ಟ್ರ ಇತ್ತು, ಇದಾದ್ಮೇಲೆ ಜಾತ್ಯತೀತ ರಾಷ್ಟ್ರ ಅಂತ ಒಬ್ಬ ಪೇಜಾವರ ಶ್ರೀಗಳು ಕೂಡ ಹೇಳಿದ್ದಾರೆ. ಇದು ದುರ್ದೈವ ಅಂತ ಶ್ರೀಗಳು ಇಂಥದ್ದು ಮಾತಾಡ್ತಾರಂದ್ರೆ ದುರ್ದೈವ. ಇವತ್ತು ಎಲ್ಲಿನೂ ಕೂಡ ಹಿಂದೂ ರಾಷ್ಟ್ರ ಇರಲಿಲ್ಲ. 540 ಸಂಸ್ಥಾನಗಳಿದ್ದು, ಅವ್ರಿಗೆ ಅದು ಕೂಡ ಅರಿವಿಲ್ಲ. ಇವತ್ತು ಈ ದೇಶ ಜಾತ್ಯತೀತ ಭಾರತ ದೇಶ. ಇವತ್ತು ಎಲ್ಲ ಜಾತಿ ಧರ್ಮ ಎಲ್ಲರನ್ನು ಒಳಗೊಂಡಂಥ ಇದು ದೇಶ. ಖಂಡಿತವಾಗಿ ಕೂಡ ಅವ್ರು ಏನು ಕನಸು ಕಾಣ್ತಾ ಇದ್ದಾರೆ ಅದಕ್ಕೆ ಅವಕಾಶ ಆಗೋದಿಲ್ಲ.